ಸಂಕ್ರಾಂತಿ ಎರಡು ದಿನ ಉಳ್ದಿಲ್ಲ, ಮನ್ಯಾಗ ನೋಡಿರ ಒಂದು ಸಂತಿಲ್ಲ. ಸಂತಿ ತಗೊಂಬರ್ರಿ ತಗೊಂಬರ್ರಿ ಅಂದ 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 ಸಾಕಾಯ್ತು. ಅಲ್ಲ, ಸಂತಿ ತಾವು ತರಕ್ ತಯಾರಿಲ್ಲ, ರೊಕ್ಕ ಕೊಡು ಅಂದ್ರೆ ರೊಕ್ಕ ಕೊಡಾಕು ತಯಾರಿಲ್ಲ. ಏನಾರ ಕೇಳಿದ್ರೆ ಅಯ್ಯ ನಾಳೆ ಕೊಡ್ತೀನಿ ತಗೋ, ಸಂಜೆ ಕೊಡ್ತೀನಿ ತಗೋ, ಇದೇ ಹೇಳಕತ್ತಾರ. ಬರ್ಲಿ ಇವತ್ತ ಮಾಡ ಬಿಡ್ತೀನಿ. ಎಲ್ಲಾರ ಮನ್ಯಾಗ ತಿರ್ಗಿಸಿ ಶೇಂಗಾ ಹೋಳ್ಗಿ ಸಜ್ಜಿ ರೊಟ್ಟಿ ಅದು ಇದು ಏನೇನ ಸುಡುಗಾಡ್ ಮಾಡಿ ಇಟ್ಟಾರ. ನಮ್ಮ ಮನ್ಯಾಗ ನೋಡಿದ್ರೆ ಸಂತಿನೇ ಇಲ್ಲ ಇನ್ನತನ.
ಶಿವ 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 ಶಿವ, ಬರು ಪುರ್ಸತಿಲಿ ಚಾಲು ಆಗೈತಿ ಆಯ್ಕಿಂದ. ಏನ ನಿನ್ನ ಕಿರಿಕಿರಿ? ಏನು ವಟ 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 ಒದ್ರಾಕತಿ? ಇನ್ನ ಯಾರು ದಿನ ಐತಿ ಸಂಕ್ರಾಂತಿ? ಎಟ್ಟು ರೊಟ್ಟಿ ಮಾಡಿ, ಎಟ್ಟು ಶೇಂಗಾ ಹೋಳಿಗೆ ಮಾಡಿ ಅಟ್ಯಾಕ್ ಹಲಬಲಾಕತಿ ಅದ?
ಆ ಯಾಕೆ ಹಲಬಲಕತಿ? ಹ್ಮ್ ಮಂದಿ ಮನ್ಯಾಗ ನೋಡ್ ಬರ್ರಿ, ತಿರ್ಗಿಸಿ ಮಂದಿ ಮನ್ಯಾಗ ಶೇಂಗಾ ಹೋಳ್ಗಿ ಸಜ್ಜಿ ರೊಟ್ಟಿ ಅದು ಇದು ಸುಡುಗಾಡ್ ಏನೇನೇನ ಮಾಡಿಟ್ಟಾರ. ನಮ್ಮ ಮನ್ಯಾಗ ಇನ್ನ ಸಂತಿನೇ ಇಲ್ಲ. ಸಂತಿ ಸಂತಿ ಯಾವಾಗ ತರೋರ್ ನೀವು?
ಅಲ್ಲ, ನಾ ಏನು ಸಂತಿ ತರುದಿಲ್ಲ ಅಂದಿನೇನು? ತರ್ತೀನಿ ಸಂತಿ. ಇನ್ನ ಎರಡು ದಿನ ಆಯ್ತು ಸಂಕ್ರಾಂತಿ. ಎಟ್ಟು ಹೋಳಿಗೆ ಎಟ್ಟು ರೊಟ್ಟಿ ಬಡಿತೀನಿ ನಾನು ನೋಡ್ತೀನತ್ತ. ಹ್ಞೂ, ಯಾವಾಗ ನೋಡಿದ್ರು ಬರ ನಿಂದಿದೆ, ಏನು ಕೈಲಿ ನಿಗುದಿಲ್ಲ. ಸುಮ್ಮ ಒದ್ರುದ ಒದ್ರುದು ಒದ್ರುದ್ರ ಒದ್ರುದು. ಹ್ಞೂ, ಮಂದಿ ಮಾಡ್ಯಾರ, ಮಾಡಿದ್ರೆ ಏನಾಯ್ತು? ಇನ್ನ ಎರಡು ದಿನ ಐತಿಲ್ಲ, ಮಾಡಾಕತೈತಿ ನೀನು. ತರ್ತೀನಿ ಇವತ್ತು ಸಂತಿ, ಹಲಬ ಬ್ಯಾಡ ನೀ ಒಟ್ಟು.
ನೋಡ ನೋಡ ನೋಡ, ಸಂತಿ ತಗೊಂಬ ಅಂದ್ರೆ ನಾನು ಹಲಬತ್ತೀನತ್ತ. ಹ್ಮ್ ನನಗೆ ಮಾಡಾಕ್ ಮತ್ತೆ ಏನು ಕೆಲಸ ಇಲ್ಲಲ್ಲ, ಅದಕ್ಕ ಹಲಬತ್ತೀನಿ ನಾನು. ನನಗೇನು ಗೊತ್ತಿಲ್ರಿ. ಈಗ ಆಕಿ ಯಾರಕಿ ಕೈ ತಕ್ಕ ಸಂತಿ ಹೊಂಟಾಳ, ನಾನು ಆಕಿ ಜಡ ಹೋಗಿ ಸಂತಿ ತಗೊಂಬರ್ತೀನಿ, ರೊಕ್ಕ ಕೊಡ್ರಿ ನನಗೆ.
ಏ ನಿಮ್ಮ ಮೋನ್, ರೊಕ್ಕ ಕೊಡು ಅಂದ್ರೆ ಎಲ್ಲಿ ಕೊಡ್ಬೇಕು? ಈಗೇನು ರೊಕ್ಕ ಅದಾವೇನು ನನ್ನ ಕಡೆ? ನಾ ಎಲ್ಲ ಶಟ್ರಿಗೆ ಹೇಳ್ಕೇಸಂದ್ರೆ ಶಟ್ರ ಅಂಗಡಿಯಾಗ ಉದ್ರಿ ಬರಿಸಿ ತೊಗೊಂಬರ್ತೀನಿ. ಹಾಂ, ಅವ್ರು ಹೊಂಟಾರತ್ತ, ಈಕೆ ರೊಕ್ಕ ಬೇಕತ್ತ. ರೊಕ್ಕ ಇಲ್ಲ, ನಾ ಎಲ್ಲ ಸಂತಿ ತರ್ತೀನಿ ತಗೋ.
ರೊಕ್ಕಿಲ್ಲ? ಹ್ಮ್ ಹಬ್ಬ ಐತಿ ಹಬ್ಬ. ಹ್ಮ್ ಯಾ ಶೆಟ್ರ ಅಂಗಡಿಯಾಗ ಉದ್ರಿ ಕೊಡಲ್ಲ, ಯಾ ಗೌಡ್ರ ಅಂಗಡಿಯಾಗ ಉದ್ರಿ ಕೊಡಂಗಿಲ್ಲ. ಎಲ್ಲ ಕಡೆ ರೊಕ್ಕ ಕೊಟ್ಟ ತಗೊಂಡ್ಬರ್ಬೇಕು. ಹ್ಮ್ ತಗೊಂಬ ಅಂದ್ರೆ ಅದು ತಂದೆ ಇದು ತಂದೆ ಇದು ತಂದೆ ಅದು ತಂದೆ, ಏನಾರ ಒಂದು ಮರ್ತ ಬಂದಿರ್ತೀರಿ. ಹ್ಮ್ ಮೊದ್ಲೇ ಇದು ಹಬ್ಬದ ಸಂತೆ ಐತಿ, ನಿಮಗೇನು ಗೊತ್ತಾಗೋದಿಲ್ಲ. ಸೀದಾ ರೊಕ್ಕ ಕೊಡ್ರಿ, ನಾ ಎಲ್ಲ ಹೋಗಿ ತಗೊಂಬರ್ತೀನಿ.
ಅಲ್ಲ, ಸಂತೆನ ಕೆಟ್ರ ಸಂತೆಲಿ ಒಂದ್ ಕಿಲೋ ಶೇಂಗಾ ಬೆಲ್ಲ ಮತ್ತು ಒಂದಿಟ್ಟು ಮೈದಾ ಹಿಟ್ಟ ತಂದ್ರೆ ಮುಗೀತಲ್ಲ, ಮತ್ತೇನು ಸಂತಿ?
ಹ್ಮ್ ಅವ್ ಮೂರ್ ಸಂತಿ ತಂದ್ರೆ ಮುಗಿದ್ ಹೋಯ್ತು, ಇನ್ನ ಮ್ಯಾಗಿಂದ ಏನು ಇಲ್ಲೇ ಇಲ್ಲೇನು? ಹ್ಮ್ ಅದಕ್ಕೆ ನನಗೆ ಗೊತ್ತೈತಿ, ಹ್ಮ್ ನೀವು ಹೋದ್ರೆ ಮೂರ ಸಂತಿ ತರ್ತೀರತ್ತೇಳಿ. ಹ್ಮ್ ನಾ ಕಂಡಪಟ್ಟಿ ಸಂತಿ ತರೋದೈತ್ರಿ, ನನಗೆ ಗೊತ್ತಿಲ್ಲ. ಸೀದಾ ರೊಕ್ಕ ಕೊಡ್ರಿ. ಹ್ಮ್ ಒಂದ್ ಐದ್ ಸಾವಿರ ರೂಪಾಯಿ ಕೊಟ್ಬಿಡ್ರಿ, ಎಲ್ಲ ಸಂತಿ ತಗೊಂಡ್ ಬಂದ್ಬಿಡ್ತೀನಿ ನಾನು.
ಏನು ಐದು ಸಾವಿರ ರೂಪಾಯಿ? ಹ್ಮ್, ಐದು ಸಾವಿರ ರೂಪಾಯಿ ಕಡಿಮೆ ಆತಾವ ನೋಡು. ಅಲ್ಲ, ನೀ ಏನು ಹಬ್ಬ ಸಂತಿ ಮಾಡಾಕತ್ತಿ ಏನ ವರ್ಷ ಸಂತಿ ಮಾಡಾಕತ್ತೀಯ ಮನಿಗೆ?
ಹಬ್ಬ ಸಂತಿನೇ ಮಾಡಾಕತ್ತೀನ್ರಿ. ಹ್ಮ್ ನಮ್ಮ ಅವ್ವ ನಮ್ಮ ತಂಗಿ ಎಲ್ಲಾರು ಬರ್ತೀನಿ ಅಂದಾರಿ ಮತ್ತ ಹಬ್ಬಕ್ಕ. ಮತ್ತ ಅವ್ರಿಗೆಲ್ಲರಿಗೂ ಒಂದಿಟ್ಟು ಹೋಗಾಗ ಹೋಳ್ಗಿ ರೊಟ್ಟಿ ಮತ್ತ ಅದು ಇದು ಮಾಡಿ ಕಟ್ಟೋದು ಬೇಡ ನಾನು. ಹ್ಮ್ ಅದೇನು ಗೊತ್ತಿಲ್ರಿ. ಅದೇ ನಿಮ್ಮ ತಂಗಿದಾರ ಬಂದಾಗ ಏನ ಹೇಳು ಪುರ್ಸತಿಲ್ಲ, ಎಲ್ಲ ಸಂತಿ ತಂದು ಕಿಸಿಂದ್ರ ಅದು ಮಾಡ್ಕಟ್ಟಿ ಇದು ಮಾಡ್ಕಟ್ಟು ಮಾತು ಹೇಳ್ತಿರಲ್ಲ. ಹ್ಮ್ ಹಂಗ ನಮ್ಮ ತವ್ರ ಮನೆಯವರು ಹಬ್ಬಕ್ಕೆ ಬರಾಕತ್ತಾರ, ನಾನು ಅವ್ರಿಗೆ ಒಂದೇ ಶೇಂಗಾ ಹೋಳಿಗೆ ಅದು ಮಾಡ್ಕಟ್ತೀನಿ, ಅದಕ್ಕೆಲ್ಲ ಸಂತಿ ತರಕ ರೊಕ್ಕ ಬೇಕಲ್ಲ. ಹ್ಮ್ ಐದ್ ಸಾವಿರ ರೂಪಾಯಿ ಕಡಿಮಿನ, ನಾನು ಹೋಗಿ ಪಾಪ ತೇಳಿ ಐದ್ ಸಾವಿರ ರೂಪಾಯಿ ಕೇಳಾಕತ್ತೀನಿ. ಹ್ಮ್ ಐದ್ ಸಾವಿರ ರೂಪಾಯಿ ಕೊಡ್ರಿ ಸೀದಾ.
ಹಗ್ಗೋ ಅವನೋನ, ಇಲ್ಲೈತೇನೋ ದೊಡ್ಡ ಗಜ್ಜ. ಹ್ಞೂ, ಅದ ಅನ್ಕೊಂಡೆ ನಾನು. ನಮ್ಮ ಮನೆಗೆ ಹತ್ತದ ಭಾಳ ಆದ್ರೆ ಒಂದು ಸಾವಿರ ರೂಪಾಯಿ ಸಂತೆ ಹತ್ತಲ್ಲ, ಐದು ಸಾವಿರ ರೂಪಾಯಿ ಸಂತೆ ಅಂದ್ರೆ ಗೊತ್ತಾಯ್ತು ಅನ್ಕೊಂಡೆನ. ಹ್ಞೂ, ನಿಮ್ಮ ಮನೆಯವ್ರು ಬರಾಕತ್ತಾರ, ಅದಕ್ಕೆ ಇಟ್ಟು ಹಾರಾಡಕತ್ತೀನಿ ಅಂತೇಳಿ. ಹ್ಞೂ ಆಯ್ತು ತಗೋ. ಆ, ಅಲ್ಲಿ ಒಳಗೆ ಇದು ಪ್ಯಾಂಟ್ ಕಿಶೆದಾಗ ಅದಾವ ನೋಡು, ತೊಗೊಂಡು ಹೋಗ. ಐದಾರು ಸಾವಿರ ತೊಗೊಂಡು ಹೋಗ ಮತ್ತೆ.
ಹ್ಮ್ ಹ್ಮ್ ಅಟ್ಟ ತಗೊಂಡ್ ಹೋಗ್ತೀನಿ ನೋಡ್ರಿ. ಇದೇ ರೊಕ್ಕ ಮೊದ್ಲೇ ಕೊಟ್ರೆ ನಿಮ್ಗೆ ಯಾಕೆ ನಾ ಬೈತಿದ್ದೆ?
ಯಪ್ಪು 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 ಯಪ್ಪು, ಈ ಹಬ್ಬ ಹುಣಿವಿ ಅಮಾಸಿ ಎದಕ್ಕರ ಬರ್ತಾವ ನಂಗೆ ಆಗಿಬಿಡ್ತೈತೆ ನೋಡು. ಹೆಣ್ಮಕ್ಳು ಚಾಲು ಮಾಡಿಬಿಡ್ತಾರೆ, ಅವ್ರು ಮಾಡಿದ್ರೆ ಇವ್ರು ಮಾಡಿದ್ರೆ ಅದು ಮಾಡ್ಬೇಕು ಇದು ಮಾಡ್ಬೇಕು, ಏನು ಮಾಡ್ತಾವೋ ಏನಿಲ್ಲೋ. ನಮ್ಮ ರೊಕ್ಕ ಅಂತ ಖರ್ಚು ಮಾಡೋತನ ಬಿಡುದಿಲ್ಲ ನೋಡು.
ರೀ, ಇಲ್ಲಿ ನಾಲ್ಕು ಸಾವಿರ ಅದಾವಲ್ಲ.
ಏನೇ ನಾಲ್ಕ ಸಾವಿರ ಅದಾವ? ಹ್ಮ್ ಮುಂಜಾನೆ ಏನೇ ಸಿಟ್ಟಿನಿ, ಐದು ಸಾವಿರ ರೂಪಾಯಿ ಸುದ್ದ ಅದಾವ. ಹ್ಮ್ ನನ್ನ ಮುಂದೆ ನಾಟಕ ಬೇಡಿವ, ಐದು ಸಾವಿರ ರೂಪಾಯಿ ಅದಾವ, ಸುಮ್ ತಗೊಂಡ್ ಹೋಗ.
ಅಯ್ಯ ನಾ ಯಾಕೆ ಸುಳ್ಳು ಹೇಳಕ್ ಹೋಲ್ರಿ, ನಾಲ್ಕು ಸಾವಿರ ರೂಪಾಯಿ ಅದಾವ ಇಲ್ಲಿ.
ಹ್ಮ್ ಆಯ್ತು ತಗೋರೋ ಮರಾಯ, ಎಟ್ಟದಾವ ತಗೊಂಡ್ ಹೋಗ.
ಹ್ಮ್ ಹ್ಮ್ ನಾ ಯಾಕರೆ ಹೇಳಕ್ ಹೋಲಿ? ಹ್ಮ್ ಐದು ಸಾವಿರ ರೂಪಾಯಿ ಅದಾವ, ಆದ್ರೆ ನಾಲ್ಕು ಸಾವಿರ ರೂಪಾಯಿ ಅದಾವ ಅಂತ ಹೇಳೀನಿ. ಹ್ಮ್ ಮೂರ್ ಸಾವಿರ ರೂಪಾಯಿ ಸಂತಿ ಮಾಡಿ ಎರಡ್ ಸಾವಿರ ರೂಪಾಯಿ ಉಳಿಸ್ಕೊಂಡು ನಮ್ಮ ಅವ್ವ ತಂಗಿ ಬರಾಕತ್ತಾರೆ, ಸಾವಿರ ಸಾವಿರ ರೂಪಾಯಿ ಸೀರೆ ತಗೋತೀನಿ ಅವ್ರಿಗೆ. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ. ಏನಾಯ್ತ ನಿನಗ? ಏನ್ ಇಟ್ಟು ಖುಷಿ ಒಳಗದಿ? ಆಗಲೇ ನೋಡಿದ್ರ ಹೆಂಗ್ ಬೇಕ್ ಹಂಗ ಬಾಯಿ ಬಂದಾಗ ಮಾತಾಡಕತ್ತಿದ್ದಿ, ಈಗ ನೋಡಿದ್ರೆ ಇಟ್ಟು ಖುಷಿ ಒಳಗದಿ. ಹ್ಮ್ ಏನ್ ಲಾಟ್ರಿ ಹೊಡೆದಂಗ ಕಾಣ್ತೈತಿ. <laughs> ಕೆತಕ ನನಗರ ಬಹಳ ಖುಷಿ ಆಗಕತ್ತೈತಿ. ನನ್ನ ಗಂಡ ಸಂತಿಗತ್ ಹೇಳಿ ಐದು ಸಾವಿರ ರೂಪಾಯಿ ಕೊಟ್ಟಾನ. <laughs> ಹ್ಮ್ ನನಗರ ಬಹಳ ಖುಷಿ ಆಗಕತ್ತೈತಿ. ಬಾಬಾ ಬಡ ಬಡ ಸಂತಿ ಮಾಡ್ಕೊಂಬಂದು ಸಂಕ್ರಾಂತಿಗೆ ಹೋಳಿಗೆ ರೊಟ್ಟಿ ಎಲ್ಲ ಮಾಡ್ಬೇಕಲ್ಲ, ಮಾಡೋಣಂತ ಬಾ. ಏನ ಸಂಕ್ರಾಂತಿಗೆ ಐದು ಸಾವಿರ ರೂಪಾಯಿ ಕೊಟ್ಟಾನ ನಿನ್ನ ಗಂಡ ಸಂತಿಗೆ ಅಂತ ಹೇಳಿ? ಅಯ್ಯಯ್ಯವ್ವ ಪುಣ್ಯ ಮಾಡಿ ಅವ್ವ, ನೀನ್ ಅಂತ ಗಂಡ ಸಿಗಬೇಕಂದ್ರ. ಹ್ಮ್ ನನ್ನ ಗಂಡನು ಅದಾನ ಕರೆಕ್ಟ್ ಸಾವಿರ ರೂಪಾಯಿ ಕೊಟ್ಟಾನ. ಸಾವಿರ ರೂಪಾಯಿ ಒಳಗ ಎಲ್ಲ ಸಂತಿ ಮಾಡ್ಕೊಂಬಾ ಅಂತ ಹೇಳ್ಯಾನ. ಒಂದ್ ರೂಪಾಯಿ ಹೆಚ್ಚಿಗೆ ಕೇಳಿದ್ರೆ ನಾನು ಕಾಲ ಮುರಿದು ಕೈಯಾಗ ಕೊಡ್ತೀನಿ ಅಂತ ಹೇಳ ಅವ್ವ. ಅಯ್ಯೋ ಅಯ್ಯವ್ವ ಚಲೋ ಬಿಡಿ ಅವ್ವ ನಿನ್ನ ಗಂಡ. ಹೂನವ ನನ್ನ ಗಂಡ ಬಾಳ ಚಲೋ ಅದಾನ, ಒಂದಿಟ್ಟು ಸಿಡಿಕದಾನ ಅಟ್ಟ. ಆದ್ರೆ ನಾ ಏನ್ ಕೇಳ್ತೀನಿ ನೋಡು ಪಟ್ಟನೆ ಕೊಟ್ಟು ಬಿಡ್ತಾನವ. ನನ್ನ ಗಂಡ ಬಾಳ ಚಲೋ ಅದಾನ. ಹೂನವ ಪುಣ್ಯ ಮಾಡಿ ನೀನು. ನಡಿ ನಡಿ ಸಂತಿ ತರುಣ ತಡಿ ಮೊದ್ಲು. ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂಡೋಣ ಬಾ. ಏನ್ ಇವತ್ತು ಫುಲ್ ಖುಷಿ ಒಳಗದಿ ಬಿಡವ. ಹ್ಮ್ ಏನ್ ಹಾಡ ಗೀಡ ಜೋರದವ. ಹ್ಮ್ ಹಾಡ ಹಾಡು. ಏ ಹಂಗೇನಿಲ್ಲ ಕೆತ್ತಕ್ಕ, ಹಂಗೆ ಅನ್ಸು ಹಾಡಂಗೈತೆ. ಹ್ಮ್ ಇರ್ಲಕ್ಕ ಬಾಬಾ ಸಂತಿ ತರುಮು. ಏನ ಅಲ್ಲಿ ಕಿರಾಣಿ ಗಟ್ಟಿ ಗದ್ಲಿರ್ತೈತೆ ಯಾರಿಗ್ ಗೊತ್ತೆ. ಬಾಬಾ ಜಲ್ದಿ ಜಲ್ದಿ ಬಾರವ ನೀ ಒಂದಿಟ್ಟು. ಅಲ್ಲಪ್ಪ ಸಂಕ್ರಾಂತಿ ಐತಿ, ಕಂಡಪಟ್ಟಿ ಮಂದಿ ಸಂತಿಗೆ ಬರ್ತಾರ, ಒಂದ್ ಆಳ್ ಇಟ್ಕೋಬೇಕಿಲ್ಲ. ಏ ಒಬ್ನಿ ಎಟ್ಟತ್ತೇಳ್ ಮಾಡ್ತಿ?
ಏನು ಮಾಡೋದ್ರಿ ಅಕ್ಕಾರ? ಹಾಂ ಇದೇ ಹಬ್ಬಗಳೇ ಒಂದಿಟ್ಟು ಜೋರು ಇರ್ತಾವ್ರಿ. ಈಗ ಬಾ ಅಂದ್ರೆ ಯಾರೂ ಸಿಗೋದಿಲ್ರಿ. ಮತ್ತು ಕುಲ್ಲ ಟೈಮ್ದಾಗ ಅವ್ರನ್ನ ಇಟ್ಕೊಂಡು ಏನಾರ ಮಾಡುಮ್ರಿ ನಾವರ. ಬರೀ ಅವ್ರಿಗೆ ತಿಂಗಳ ಹತ್ತು ಸಾವಿರ ರೂಪಾಯಿ ಕೊಡೋದಾತೈತಿ. ನೋಡಿರಲ್ರಿ ಅಕ್ಕಾರ, ಎಲ್ಲಿ ಗಿರಾಕಿ ಬರ್ತಾವ್ರಿ? ಬಂದ್ರೂ ಓ ಹೊಸ ಉದ್ರಿ ಗಿರಾಕಿನೇ ಇರ್ತಾವ್ರಿ. ಅದಕ್ಕೆ ರೀ ಎಟ್ ನಡ್ದಟ್ ನಡೀತಿರ್ತೈತಿ ಅಂತ ಹೇಳಿ ಒಬ್ಬನೇ ನಡ್ಸ್ಕೊತೀನಿ ರೀ. ಇಂಥ ಟೈಮ್ದಾಗ ಒಬ್ಬರ್ನ ಇಟ್ಕೋಬೇಕತ್ತೀನಿ ರೀ, ಯಾರೂ ಬರೋದಿಲ್ರಿ. ಹಾಂ ಅದಕ್ಕೆ ನೋಡ್ರಿ ಅಕ್ಕಾರ. ಏನು ಬೇಕ್ರಿ ಅಕ್ಕಾರ?
ಹ್ಞೂನಪ್ಪ, ಹಾ ಹಂಗ ಐತ್ ನೋಡು. ಹಾ ಒಂದ್ ಐದು ಕಿಲೋ ಬೆಲ್ಲ, ಐದು ಕಿಲೋ ಸಕ್ರಿ, ಐದು ಕಿಲೋ ಶೇಂಗಾ, ಮತ್ತು ಮೈದಾ, ಸಾಬೂನ್ ಪುಡಿ, ಸಾಬಾನ, ಮತ್ತು ಇದಪ್ಪ ಮೈದಾ ಹಿಟ್ಟ ಒಂದಿಟ್ಟು ಚಲೋದ್ ನೋಡಿ ಕಟ್ಟಪ್ಪ. ಮನಿ ಸುತ್ತ ಕೊಟ್ಟಿದ್ದಿ ಕೆಟ್ಟ ಸುಮಾರಿತ್ತು, ಓಟು ಬಾಳುಳ ಹತ್ತಿತ್ತು. ಚಲೋದ್ ನೋಡ್ ಕೊಡು ಒಂದಿಟ್ಟು, ಮತ್ತೆ ಹೇಳ್ತೀನಿ.
ಹ್ಞೂ ಹ್ಞೂ ರೀ ಅಕ್ಕಾರ, ಆಯ್ತು ತಗೋರಿ. ಏನು ರೀ ಅಕ್ಕಾರ, ಹಬ್ಬ ಜೋರೇ ನಡ್ದಂಗೈತಿ ಬಿಡ್ರಿ. ಐದೈದು ಕಿಲೋ ಒಯ್ಯಾಕತ್ತೀರಿ ಸಂತಿ ಅಕ್ಕಾರ, ಮತ್ತು ಉದ್ರಿ ಇಲ್ರಿ ಸರಿ?
ಅಯ್ಯ ಉದ್ರಿ ಇಲ್ಲಂದ್ರೆ ಹೆಂಗಪ್ಪ? ಏಯ್ ಹಬ್ಬದಾಗ ಮತ್ತೆ ಉದ್ರಿ ಕೊಡ್ಲಿಕ್ಕಂದ್ರೆ ಹೆಂಗ? ನಾವೇನು ನಿನಗೆ ಕೊಡುದಿಲ್ಲೇನ? ತಿಂಗಳ ನಮ್ಮ ಮನೆಯವ್ರದ್ದು ಪಗಾರಗಣ ನಿನ್ನ ಮೊದ್ಲು ಬಂದು ಸಂತಿ ರೊಕ್ಕ ಕೊಡುದಿಲ್ಲ ನಾನು? ಅಯ್ಯ ಕೊಡ್ತೀನಿ ಅಂತ ತಗೋ, ಇನ್ನೇನ್ ನಾಲ್ಕು ದಿನ ಉಳ್ದೈತಲ್ಲ. ಏ ಉದ್ರಿ ಇಲ್ಲಂದ್ರೆ ಹೆಂಗ? ಏ ರೊಕ್ಕ ತಂದಿಲ್ಲಪ್ಪ ನಾನು.
ಹಂಗಲ್ರಿ ಅಕ್ಕಾರ, ನಿಮಗೊಬ್ಬರಿಗೆ ಉದ್ರಿ ಕೊಟ್ಟೆ ಅಂದ್ರೆ ಉಡಿ ಊರ್ ಮಂದಿನೇ ಉದ್ರಿ ಕೊಡು ಉದ್ರಿ ಕೊಡು ಅಂತ ಐತ್ರಿ. ಅದಕ್ಕೆ ರೀ ಅಕ್ಕಾರ, ಹ್ಞೂ ಉದ್ರಿ ಇಲ್ರಿ ಅಕ್ಕಾರ ಈ ಸತಿ.
ಅಯ್ಯಪ್ಪ ಹಂಗ ಮಾಡ್ಬೇಡಪ್ಪ. ಹ್ಮ್ ಇನ್ನೊಂದ್ ನಾಲ್ಕು ದಿನ ಉಳ್ದೈತಿ, ನಾ ಏನೇಂದ್ರ ನಿನ್ ರೊಕ್ಕ ಇಟ್ಕೊಂಡಿನಿ ನಾನು. ಹ್ಮ್ ಪಗಾರ ಬಂದ್ ಕೂಡ್ಲೆ ನೀ ಮೊದ್ಲು ನಿನ್ ರೊಕ್ಕ ತಂದು ಮುಟ್ಟಿಸ್ತೀನತ್ತೆ. ಹಂಗ ಅನ್ಬೇಡಪ್ಪ ನೀನು, ಇದೊಂದ್ ಸತಿ ಕೊಡು.
ನೀವು ಹಂಗೆ ಅಂತೀರಿ ಅಕ್ಕಾರ, ನೀವು ಕೊಡ್ತೀರಿ ಬಿಡ್ರಿ. ಆದ್ರೆ ನಿಮಗೆ ಕೊಟ್ಟೆ ಅಂದ್ರೆ ಉಳ್ದ ಮಂದಿನೂ ಹಂಗೆ ಮಾತಾಡ್ತಾರ್ರಿ. ಅದಕ್ಕೆ ರೀ ಹಬ್ಬದಾಗ ಉದ್ರಿ ಕೊಡುದ ಬಂದಿಟ್ಟು ಬಿಟ್ಟಿನ್ರಿ ನಾ ಈಗ.
ಹ್ಮ್ ಹ್ಮ್ ಆಯ್ತು ತೋರಪ್ಪ. ನಂದೇನ ಬಾಳಿಲ್ಲ, ಎಷ್ಟಾಯ್ತು ಹಚ್ಚಿಡು ನೀನು, ಪೈಲ ಆಗನ ತಂದು ಕೊಟ್ಬಿಡ್ತೀನಿ ನಾನು.
ಹಾಂ ಹಾಂ ರೀ ಅಕ್ಕಾರ, ಹಾಂ ಆಯ್ತು ತಗೋರಿ. ಎರಡು ಸಾವಿರದ ಎರಡು ನೂರ ಇಪ್ಪತ್ತ್ಮೂರು ರೂಪಾಯಿ ಆಗೈತೆ ನೋಡ್ರಿ, ಹಚ್ಚಿಟ್ಟಿರ್ತೀನಿ ರೀ.
ಹ್ಮ್ ಹ್ಮ್ ಅಯ್ಯ ಏನ ಕೈತಕ ಸಂತಿಗೆ ಎಟ್ಟ ಗದ್ಲೈತಲ್ಲ? ಹೂ ನೋಡಾಗಿತ್ತ ಸಂತಿಗೆ ಗದ್ಲ ಬಾಳ ಇದ್ದಂಗೈತಿ. ಯವ್ವ ಬಾರಿವ, ಮುಂದೆ ನಿಂದ್ರು ಮತ್ತೆ ಬಾ. ಹ್ಮ್ ಮುಂದೆ ನಿಂತೇವ್ ಅಂದ್ರ ಪಟ ಪಟ ಕೊಡ್ತಾನ, ಇಲ್ಲ ಅಂದ್ರ ಇಲ್ಲಿ ಹೊತ್ತು ಮುಗಿಸ್ತಾನ. ಮೊದ್ಲೇ ಮನ್ಯಾಗ ದಗದ್ ತುಂಬ್ಯಾವ, ಬಾಬಾ ಮುಂದೆ ಹೋಗುಂಬಾ ನಾವ. ಹ್ಮ್ ಆಯ್ತ್ ನಡಿ ನಡಿ. ಕಾಕಾರ ಸಂತಿ ಬೇಕಾಗಿತ್ರಿ. ಈ ಚೀಟಾಗ ಏನೇನ್ ಬರ್ದೇವ್ ನೋಡ್ರಿ, ಓಟು ಕಟ್ಟಿ ಕಟ್ಟು ಬಿಡ್ರಿ. ಏಕೈತ ಯಾಕವ ಮೊದ್ಲು ಬಂದ ಪಾಳೆ ಹಚ್ಚವಿಲ್ ಸಂತಿ ಒಯ್ಯಾಕ, ನೀ ಏನ್ ಈಗ ಬಂದ ಕೇಸಿಂದ್ರ ಕಾಕಾರ ಸಂತಿ ಕಟ್ಟತ್ ಹೇಳಕತ್ತಿಲ್ಲ? ಬಾಬಾ ಹಿಂದ ಬಾ ನೀನು, ನಾವ್ ತಗೊಂಡಿಂದ ಸಂತಿ ತಗೊಳಕತ್ತೈತೆ. ಅಣ್ಣಾರ ಮೊದ್ಲು ನಾವ್ ಬಂದೇವ್ರಿ. ಹ್ಮ್ ನಮ್ದು ಬಾಳ ಏನಿಲ್ರಿ, ತುಸುನಿ ಐತಿ. ಇದು ಚೀಟಾಗ ಏನೈತಿ ನೋಡ್ರಿ, ಓಟು ಸಂತಿ ಕಟ್ಕೊಡ್ರಿ ನಮಗ. ಕಾಕ ಮೊದ್ಲ ನಾ ಹೇಳಿನಿ ನನ್ ಸಂತಿ ಕಟ್ಕೊಡು ನೀನು. ಅಲ್ಲ ಕಾಯಂ ಗಿರಾಕಿದೇವ್ ನಾವ. ಅಣ್ಣಾರ ನಾವು ಕಾಯಂ ಗಿರಾಕಿದೇವ್ರಿ, ಯಾವ ನಾವು ಇಲ್ಲೇ ಸಂತಿ ಒಯ್ತೇವಿ. ಅಲ್ಲ ಮೊದ್ಲು ಬಂದ ಪಾಳೆ ಹಚ್ಚೇವ್ ನಾವ, ನೋಡಿರಿಲ್ ನೀವ, ನೋಡಿ ನೋಡಿ ಅಕ್ಕಿಗೆ ಹೆಂಗ್ ಕಟ್ಕೊಡ್ತೀರಿ ನೀವ? ಅದೇನ್ ಗೊತ್ತಿಲ್ರಿ, ಮೊದ್ಲು ನಮ್ ಸಂತಿ ಕಟ್ಕೊಡ್ರಿ. ಯಾಕ ಹೆಂಗೈತಿ ನಿನಗ? ಮೊದ್ಲ ಹೇಳಿನಿಲ್ಲ ಕಾಕ ಸಂತಿ ಕಟ್ಟ ತಿಳ್ಕಿಸಿಂದ್ರ ನನ್ನ ಸಂತಿ ಕಟ್ಟತನ ಪುರ್ಸತ್ತಿಲ್ಲ ನಿನಗ? ಹ್ಮ್ ನನ್ನ ಸಂತಿ ಕಟ್ಟತ ನನ್ನ ಸಂತಿ. ಅಲ್ಲ ಮೊದ್ಲು ಬಂದ ನಿತ್ತಕ್ಕೆ ಯಾರಿಲ್ಲಿ? ಮೊದ್ಲು ಬಂದ ನಿತ್ತಕ್ಕೆ ನಾ ಅದೀನಿ, ಅದಕ್ಕ ಹೇಳಾಕತ್ತೀನಿ. ಕೇಳ್ಬೇಕಂದ್ರ ಅಲ್ಲಿ ಸೈತಕಗ. ಯಾಕ ಸೈತಕ ಮೊದ್ಲು ಬಂದ ಯಾರು ನಿತ್ತಾರಿಲ್ಲಿ? ನೀನ ನಿತ್ಯವ ಅಲ್ಲ ಕೈತ, ಈಗ ಬಂದಿ ಬರು ಪುರ್ಸತ್ತಿಲ್ಲ ಕಾಕ ಸಂತಿ ಕಟ್ಟಂದ್ರ ಹೆಂಗವ? ನಾವ್ ಹಿಂದೆ ನಿಂತವ್ರ ಹಿಂದೆ ನಿಂದ್ರ ಮೇನ್ ನಾವ. ಅಯ್ಯ ಒಂದ್ ಮುಂಜಾನೆ ಬಂದ್ ಪಾಳೆ ಹತ್ತೀವಿ, ಈ ಪಾಳೆ ಬರು ಪುರ್ಸತ್ತಿಲ್ಲ, ನೀವಿಬ್ರು ನಡವರ್ಕ್ ಹೊಕ್ಕಿರಲ್ಲ. ಏ ಬರೀವ ಬರ್ರಿ, ಹಿಂದಕ್ ಬರ್ರಿ, ನಾವ್ ತಗೊಂಡಿಂದ ಸಂತಿ ತಗೋರಿ ನೀವು. ಹ್ಮ್ ಬಾರಿ ಮಾತಾಡ್ತಿ ಬಿಡವ ಸೈತಕ ನೀನು. ಹ್ಮ್ ಎಂದರ ಸಂತಿ ಪಾಳೆ ಹಚ್ಚೋದು ನೋಡಿ ಏನ್ ನೀನು? ಹ್ಮ್ ಕ್ಯಾರ್ ಕಾಯಂ ಗಿರೇಕಿ ಇರ್ತಾರ, ಅವ್ರಿಗೆ ಮೊದ್ಲು ಕೊಟ್ಟು ಕುಲ್ಲ ಮಾಡ್ತಾರ. ಹ್ಮ್ ನಿಮ್ಮ ಏನ್ ಎರಡು ಸಂತಿ ಇರ್ತಾವು, ನಮ್ಮ ಹುಯಿ ಅಂತ ಸಂತಿ ತಂದೇವ್ ನಾವು ಚೀಟಿ, ಅದು ಓಟು ತಗೊಂಡ್ ಹೋಗ್ಬಾರ್ದ, ಹೊತ್ತು ಮುನುಗ್ತೈತ್ ನಮಗ. ಹ್ಮ್ ನಿಮ್ಗೇನ ನಡ್ಬರ್ಕ್ ಬಂದ್ ಸಂತಿ ತಗೊಳಕ್ ಬ್ಯಾಡ ಅಂದಿದ್ದೇವೆ ನಾವು. ಹ್ಮ್ ನಾವ್ ಬಂದಾಗ ಇರ್ತೈತಿ ನಿಮ್ದು, ಅದೇನ್ ಗೊತ್ತಿಲ್ಲ, ನಾವ್ ಸಂತಿ ತಗೋತೇವಿ, ಒಂದಿಟ್ ನಿಂದ್ರ ನೀವು. ಹೌದವಾಗಿತ್ತವ. ಹ್ಮ್ ಹುಯಿ ಅಂತ ಸಂತಿ ಒಯ್ಯಾಕ ದೊಡ್ಡ ಚೀಟಿ ತಂದಿರಿ, ನಮ್ದೇನ ದೊಡ್ಡ ಚೀಟಿ ಇಲ್ಲ, ಒಂದ್ ಐದ್ ಕಿಲೋ ಸಕ್ರಿ ಬೆಲ್ಲ ಮತ್ತು ಶೇಂಗಾ ಅಟ್ಟೆ ಅದಾವ್, ಮೂರ ಸಂತಿ ನಾವು ತಗೊಂಡ್ ಹೋಗ್ತೇವ್ ನಾವ. ಅಲ್ಲ ಈಗ ಬರೋದ್ ಬಂದಿರಿ, ಮತ್ ನಮ್ಗ ಏಟ್ ಮಾತಾಡ್ತೀರಿ ನೀವು? ಯಾಕ ಹೆಂಗೈತಿ? ಮುಂದ್ ಮುಂಜಾನೆ ಯಾವ ಜೋಡನ ಜಗಳ ಸಿಕ್ಕಿಲ್ಲ ನಿಮಗ?
ಅಕ್ಕಾರ ಯಾಕೆ ಬಾಯಿ ಮಾಡಾಕತ್ತೀರಿ ಅಕ್ಕಾರ? ಎಲ್ಲಾರು ಸಂತಿ ಒಯ್ಯೋದು ಐತೇ ಐತಿ, ಯಾಕೆ ಬಾಯಿ ಮಾಡಾಕತ್ತೀರಿ? ಎಲ್ಲಾರ್ಗೆ ಕೊಡ್ತೀನಿ, ಒಂದ್ ಎರಡು ನಿಮಿಷ ನಿಂದಿರಿ.
ಹ್ಞೂನ್ರವ, ಎಲ್ಲಾರ್ಗಿ ಕೊಡ್ತೇನೆ, ಯಾಕೆ ಸುಮ್ಮ ಬಾಯಿ ಮಾಡ್ತೀರಿ? ತಡೀರೊಂದಿಟ್ಟು. ಹೇ ಸಂತಿ ಒಯ್ಯಾಕ್ ಬಂದಿರ ಅಂದ್ಮ್ಯಾಗ ಒಂದ್ ಐದೈದು ನಿಮಿಷ ಹೆಚ್ಚ ಕಮ್ಮಿ ಆಗುದೆ, ನಿಂದಿರಿ, ನಿಂತಿ ತಗೊಂಡ್ ಹೋರಿ. ನಿಮ್ಮ ವೈದ ಏನ್ ಮನೆ ಹೆಂಗ್ಸ್ರದ್ರಿ ಬಾ ನೀವ? ಅಲ್ಲ ಹಿಂಗೆ ಜಗಳ ಮಾಡಕತ್ರ ಹೆಂಗ ನೀವ? ಕಾಕ ಇವ್ರಿಗೆ ಯಾರಿಗೆ ಬೇಡ, ನನ್ ಚೀಟಿ ಆಗಲೇ ತಗೊಂಡಿಟ್ಟಿಯಲ್ಲ, ಕಟ್ ನನ್ ಸಂತಿ ನಾ ತಗೊಂಡ್ ಹೋಗಿದ್ದ ಇವ್ರಿಗೆ ಕಟ್, ಇವ್ರ ಅನ್ಕ ಜಗಳ ಆಡ್ಲಿ.
ಹ್ಮ್ ಬಾರಿ ಅದಿ ನೋಡಪ್ಪ ಕಾಕ ನೀನು. ಹ್ಮ್ ಈಗ ಬಂದಿ ಬಂದ ನೀನು ಸಂತಿ ಕಟ್ಟಬೇಕಾ? ಹ್ಮ್ ಒಂದ ನಮ್ಗಿಂತ ಮೊದ್ಲು ಯಾರು ಸಂತಿ ಒಯ್ರಿ ಹೇಳ್ತೇವತ್ತ. ಅಲ್ಲ ಮುಂಜಾನೆ ಬಂದು ಪಾಳೆ ಹಚ್ಚೋ ನಾವ, ಅದು ಲೆಕ್ಕಕ್ಕಿಲ್ಲಿ ಮಗ. ಈಗ ಬರೋಣ ನಿಮ್ಮ ಸಂತಿ ಕೊಟ್ಟು ಕಳಿಸಿ ಬಿಡ್ಬೇಕ. ಕಾಯಂ ಗಿರಾಕಿ ಇದ್ರೆ ಏನಾಯ್ತ, ಹೆಸರು ಗಿಸರು ಬರೆದಿಟ್ಟಿರೇನಿಲ್ಲಿ? ನಾ ಕಾಯಂ ಗಿರಾಕಿ ಇದೀನಿ, ಬರೋಣ ನನಗೆ ಸಂತಿ ಕೊಡ್ಬೇಕಂತ ಹೇಳಿ.
ಯಾವ ಯಾವ ಹೆಂಗ್ಸ್ರ ಜೋಡ ಎಲ್ಲಿ ಬಾಯಿ ಹತ್ಲಾನ ತಗೋ ಸಂತಿ ತಗೊಂಡ್ ಹೋರಿ, ನಿಮ್ದಾಗಿಂದ ನಾ ತಗೋತೀನಿ. ಎದಕ್ ಸುಮ್ಮ ಬಾಯಿ ಮಾಡಾಕತ್ತೀರಿ? ಅಲ್ಲ ಇಟ್ ಬಾಯಿ ಮಾಡಾಕತ್ತೀರಲ್ಲ, ಇಟ್ ಬಾಯಿ ಮಾಡ್ಕೊಡ್ದ ಒಬ್ಬರು ಸಂತಿ ಕಟ್ಟಿರ್ತಿದ್ದ ನಮ್ ಕಾಕ. ಏ ಸುಮ್ಮ ಬಾಯಿ ಮಾಡ್ಕೊಂಡ್ ನಿಂತೀರಿ, ಪಟ ಪಟ ಹೇಳ್ರೊಂದಿಟ್ಟ.
ಕಾಕ ನಂದೇನ್ ಸಂತಿ ಬಾಳಿಲ್ಲ, ಒಂದ್ ಎರಡ್ ಕಿಲೋ ಶೇಂಗಾ, ಒಂದ್ ಕಿಲೋ ಬೆಲ್ಲ, ಒಂದ್ ಎರಡ್ ಕಿಲೋ ರವಾ, ಒಂದ್ ಕಿಲೋ ಮೈದಾ ಕಟ್ಟಿಬಿಡು.
ಹ್ಞೂ ಹ್ಞೂ ಆಯ್ತು ತೋರವ್ವ.
ಹಡಿಬಿಟ್ಟಾರ ಫ್ರೀ ಬಸ್ ಬಂದ್ ಮಾಡ್ಬಿಟ್ಟಾರ ಇಲ್ಲ. ಅಲ್ಲಿ ಬಸ್ನಾಗ ಸೀಟ್ ಹಿಡ್ಯಾಕ ದಸ್ತಿ ಹೋಗಿತಾರಲ್ಲ, ಹಂಗೆ ಪಾಳೆ ಹಚ್ಕೊಂಡಿರ್ತಾರತ್ತಿಲ್ಲಿ. ಹ್ಮ್ ಪಾಳೆ ಹಚ್ಚತಾರ ಪಾಳೆ. ಹ್ಮ್ ಏ ಕೈತಾ, ಸಂತಿ ಕಟ್ಟ ಆತನಿಲ್ಲ ಕಾಕ, ಎದಕ್ ಕುದರ್ತಿ? ಸುಮ್ಮನೆ ನಿಂದಿರು. ಹ್ಮ್ ತಪ್ಪೆಲ್ಲ ತಮ್ಮದಿಟ್ಕೊಂಡು ಸುಮ್ಮನೆ ಯಾಕಂದ್ರೆ ಮಾತಾಡ್ಬೇಡ, ಮತ್ತೆ ನಾವು ಜಗಳಕ್ ಬಿದ್ರೆ ಚಲೋ ಇರುದಿಲ್ಲ ನೋಡ.
ಹೇಗಪ್ಪಾಗ ಸೈತಕ್ಕ, ಒದರು ಒದರುತ್ತವ. ಆ ಅವಕ್ಕೆ ನಮ್ ಕಿವಿ ಹಾಕೋತಿ, ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಟು ಬಿಡ್ಬೇಕ. ಆ, ಬಾ ಬಾ ಮುಂದೆ ಬಾ, ನಿಂದು ಸಂತಿ ಹೇಳ ಬಾ, ಸಂತಿ ತಗೊಂಡ್ ಹೋಗುಮ್ ನಾವ.
ಕಾಕ, ಹಂಗ ನಮ್ಗೊಂದ್ ಐದ್ ಕಿಲೋ ಶೇಂಗಾ, ಎರಡ್ ಕಿಲೋ ಬೆಲ್ಲ, ಒಂದ್ ಕಿಲೋ ಮೈದಾ ಕಟ್ಟಿ ಬಿಡು. ಮೂರ ಅದಾವ ಸಂತಿ. ನಿನ್ನೆ ನಿಮ್ ತಮ್ಮ ಬಂದಿದ್ದಲ್ಲ, ಎಲ್ಲ ಒಯ್ದಾನಂತ ಇವ್ ಮರ್ತ ಬಂದ ನೋಡ, ಅದಕ್ ಬಂದಿದ್ದೆ. ಅವ್ ಮೂರ್ ಕಟ್ಟಿ ಬಿಡು.
ಹ್ಞೂನವ, ಯಾಕಾಗೋಲ್ದಾಕ್ ತಗೋ. ಹ್ಞೂ, ನಿನ್ನೆ ಮರ್ತೋಗೆ ನೀನು, ಅದ ಅನ್ಕೊಂಡೆ ನಾನು ಸಂಕ್ರಾಂತಿಗೆ ಹೋಳ್ಗಿ ಮಾಡಕ್ ಶೇಂಗಾ ಗಿಂಗ ಏನು ಹೇಳಿಲ್ಲಲ್ಲ ಅಂತೇಳಿ. ಮರ್ತಾನ್ ಕಾಣ್ತೈತಿ. ಇರ್ಲೇಳವ, ತಡಿ ತಡಿ, ಆ, ಕಟ್ಟಕತ್ತೀನಿ ತಗೊಂಬಂದೆ, ತಗೋರೇವ.
ಕಾಕ, ಈ ಚೀಟಿಯಾಗಿನ ಸಂತಿ ಓಟು ಕಟ್ಟಿ ಬಿಡಪ್ಪ.
ಹ್ಞೂನವ, ಮೊದ್ಲ ಹೇಳಾಕತ್ತೀನಿ, ಆ, ಹಬ್ಬದಾಗ ಉದ್ರಿ ಕೊಡುದಿಲ್ಲ ನಾನು. ಹ್ಮ್, ಉದ್ರಿ ಬರ್ಕೋಕಾಕ ಆಮೇಲೆ ಅನ್ನಕ್ ಹೋಗ್ಬೇಡ ನೋಡ, ಈಗ ಹೇಳಾತೀನಿ, ರೋಕ್ ರೋಕು ಕೊಡ್ಬೇಕು ನೋಡ.
ಹ್ಮ್ ನಮಗೂ ಗೊತ್ತೈತೆ ತಗೋರಪ್ಪ. ಹ್ಮ್ ಹಬ್ಬದಾಗ ನಾವ್ ಹೆಂಗ್ ಉದ್ರಿ ಒಯ್ತಿರ್ಬೇಕು? ರೊಕ್ಕ ತಂದೇವಿ, ನಾವೇನ್ ರೊಕ್ಕ ಕೊಡೋದಿಲ್ಲ ತಂದಿಲ್ಲ. ಹ್ಮ್, ಮೊದ್ಲ ಸಂತಿಯರ ಕಟ್ಟು ನೀನು, ಬಡ ಬಡ ಕಟ್ಟು ಒಂದಿಟ್ಟು.
ಹ್ಮ್ ಹ್ಮ್ ಆಯ್ತು ತಗೋರವ. ಹ್ಮ್ ಆಯ್ತು ತಗೋರಿ, ಆ, ಕಟ್ತೀನಿ ಅತ್ತ. ಕೊಡ್ರಿ ಕೊಡ್ರಿ, ಚೀಟಿ ಕೊಡ್ರಿ.
ಹ್ಮ್ ತಗೋ ಕಾಕ.
ತಗೋರಿವ, ಏ, ಇಬ್ರು ಏನೇನ್ ಹೇಳಿದ್ರು ನೋಡು, ಓಟು ಕಟ್ಟಿನಿ, ಆ, ತಗೋರಿ.
ನೋಡಪ್ಪ ಕಾಕ, ಎಲ್ಲ ಕಟ್ಟಿ ಇಲ್ಲ ಮತ್ತೆ ಏನು ಮರ್ತಿಲ್ಲ?
ಏ ಇಲ್ರವ, ನೀವೇನೇನ್ ಹೇಳಿರಿ ಎಲ್ಲ ಕಟ್ಟಿನಿ ಅತ್ತ.
ಹ್ಮ್ ಆಯ್ತು ತಗೋ ಕಾಕ, ರೊಕ್ಕ ತಗೋ, ಇಬ್ರದ್ದು ಇದ್ರೊಳಗೆ ಅದಾವ ನೋಡು.
ಹ್ಮ್ ಅದಾವ ಅದಾವ. ನೋಡಿದ್ರಲ್ಲ ಈ ಕತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವಿ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.